ಈಗ ಒಂದು ಪ್ಯಾನ್ಗೆ ನಾನು 1 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಕಾಯ್ಲಿರಿದು. ನೋಡಿ, ಎಣ್ಣೆ ಕಾಯ್ದ್ಮೇಲೆ ಇಲ್ಲಿ 4 ಟೊಮೆಟೊನ ತೊಗೊಂಡಿದ್ದೀನಿ. ಈ ರೀತಿ ಒಂದರಲ್ಲಿ 2 ಭಾಗ ಮಾಡಿ ಹಾಕ್ತಾ ಇದ್ದೀನಿ ರೀ ನಾನಿಲ್ಲಿ. ನೋಡಿ, ಸಣ್ಣಾಗಿ ಕಟ್ ಮಾಡ್ಕೋಬೇಡ್ರಿ, ಇಷ್ಟೇ ಒಂದರಲ್ಲೇ ಎರಡೆರಡು ಭಾಗವಾಗಿಯೇ ಕಟ್ ಮಾಡ್ಕೊರಿ. ಇದನ್ನು ಮುಚ್ಚಿ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು 2 ನಿಮಿಷ ಬೇಯಿಸ್ತೀನಿ. ಒಂದು ಸೈಡ್ ಬೇಯಲಿದೆ ಅವು ಟೊಮೆಟೊ ಎಣ್ಣೆಯಲ್ಲಿ. ನೋಡಿ, ಇಷ್ಟು ಬೇಯ್ದ ಮೇಲೆ ಒಂದು ಸ್ವಲ್ಪ ಒಂದು ಸಣ್ಣ ನಿಂಬೆ ಗಾತ್ರದಷ್ಟೇ ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಟೊಮೆಟೊ ಚಟ್ನಿ ಅದು ಏನೇನೋ ಮಾಡ್ಕೊಂಡಿರ್ತೀರಿ. ನಾನು ತುಂಬ ಟೇಸ್ಟಿಯಾಗಿರೋಂಥ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಲೋ ಫ್ಲೇಮ್ದಲ್ಲಿಟ್ಟು ಒಂದು 4 ನಿಮಿಷ ಬೇಯಿಸ್ಕೊಂಡಿದ್ದೀನಿ ರೀ. ಆ ಹುಣಸೆ ಹಣ್ಣನ್ನು ಸಾಫ್ಟ್ ಆಗೈತಿ, ಟೊಮೆಟೊ ಒಂದು ಸೈಡ ಚೆನ್ನಾಗಿ ಬೇಯ್ದದ್ರಿ ಅದು. ನೋಡಿ, ಎಲ್ಲ ಟೊಮೆಟೊಗಳನ್ನ ತಿರುಬಿಟ್ಟು ತೊಗೊಂಡಿದ್ದೀನಿ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಅಂದರೆ ಟೊಮೆಟೊ ಬೇಗನೆ ಸಾಫ್ಟನ್ನು ಆಗ್ತಾವೆ ರೀ. ಒಂದು ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನ್ ಆಗಷ್ಟು, ಒಂದು 3-4 ಸ್ಪೂನ್ ಆಗಷ್ಟು ನೀರನ್ನು ಹಾಕ್ತಾಯಿದ್ದೀನಿ ನೋಡಿ. ಈಗ ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ 2 ನಿಮಿಷ ಬೇಯಿಸ್ತೇನೆ. ನೋಡಿ, ಟೊಮೆಟೊ ಇನ್ನಷ್ಟು ಸಾಫ್ಟ್ ಆಗ್ಯಾವ್ರಿ. ನೋಡಿ, ಎರಡು ಸೈಡ್ ಏನಾಗಿದೆ, ಟೊಮೆಟೊ ಬೇಯ್ದವ್ರಿ ಇದು. ನೋಡಿ, ಬೇಯ್ದ ಮೇಲೆ ನಾನು ನೋಡಿ ಟೊಮೆಟೊ ಸಿಪ್ಪೆ ಈಗ ನೋಡಿರಿ ಎಷ್ಟು ಈಸಿಯಾಗಿ ಬರ್ತದೆ, ಸಾಫ್ಟಾಗಿರ್ತದೆ. ನೋಡಿ, ಸ್ವಲ್ಪ ಬಿಸಿ ಅದ, ಸಾವಕಾಶ ತೆಗಿಕೋರಿ. ನೋಡಿ, ಈ ರೀತಿ ಎಲ್ಲ ಟೊಮೆಟೊದ ಸಿಪ್ಪೆನ ತಗೋತೀನಿ ರೀ ನಾನು. ನೋಡಿ, ಸಿಪ್ಪೆ ಇಡಬಾರ್ದು ರೀ, ಸಿಪ್ಪೆಯನ್ನು ತೆಗೆದುಬಿಡ್ಬೇಕು. ನೋಡಿ, ಎಲ್ಲ ಟೊಮೆಟೊದ ಸಿಪ್ಪೆಯನ್ನು ತೆಗೆದುಬಿಟ್ಟಿದ್ದೀನಿ. ಈಗ ಮ್ಯಾಶಲ್ಲೇ ಮ್ಯಾಶ್ ಮಾಡ್ತೀನಿ ರೀ. ನೀಟಾಗಿ ಆ ಹುಣಸೆ ಹಣ್ಣು ಮೆತ್ತಗಾಗಿರ್ತದೆ, ನೀರನ್ನು ಹಾಕಿ ಬೇಯಿಸೋದ್ರಿಂದ ಟೊಮ್ಯಾಟೊ ಮತ್ತು ಹುಣಸೆ ಹಣ್ಣು ಎಲ್ಲ ನೀಟಾಗಿ ಉಪ್ಪು ಎಲ್ಲ ನೀಟಾಗಿ ಮ್ಯಾಶ್ ಮಾಡಬೇಕು. ನೋಡಿ, ಈ ರೀತಿ ನೋಡಿ ಚೆನ್ನಾಗಿ ನೀಟಾಗಿ ಮಿಕ್ಸ್ ಆಗ್ಬೇಕು ರೀ, ಇದು ಒಂದೇ ಜೀವ ಆಗಬೇಕು ಅದು. ನೋಡಿ, ಈಗ ಇದಕ್ಕೊಂದು 2 ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಉದ್ದುದಾಗಿ ಕಟ್ ಮಾಡಿ ಹಾಕಿನ್ರಿ, ಖಾರ ಏನಿಲ್ಲ ರೀ ಮೆಣಸಿನ್ಕಾಯಿ. ಇದನ್ನು ಹೈ ಫ್ಲೇಮ್ದಲ್ಲಿಟ್ಟನೆ ಒಂದು 2 ನಿಮಿಷ ಬೇಯಿಸ್ತೀನಿ ರೀ. ಅದು ನೀರದ ಏನು ಹಾಕಿ ಬೇಯಿಸಿರ್ತೀವಲ್ಲ ರೀ, ಅದು ನೀರೆಲ್ಲ ಹೋಗ್ಬೇಕು ರೀ, ನೀರಿನ ಅಂಶ. ಆ ರೀತಿ ನೋಡಿ ಒಂದು 2 ನಿಮಿಷ ಈ ರೀತಿ ಗಟ್ಟಿ ಆಗೋವರೆಗೂ ಹೈ ಫ್ಲೇಮ್ದಲ್ಲಿಟ್ಟನೆ ಬೇಯಿಸ್ಕೋಬೇಕು ನೋಡಿ. ಈಗ ಇದು ಬೇಯ್ದದ್ರಿ. ಇದಕ್ಕೆ ನಾನಿಲ್ಲಿ ಮಾಡಿಟ್ಕೊಂಡಿರುವಂಥ ಉದುರುದ್ರಾಗಿರುವ ಅನ್ನವನ್ನು ಹಾಕ್ತಾಯಿದ್ದೀನಿ ರೀ. ನೀವು ಬಿಸಿ ಫ್ರೆಶ್ ಆಗಿರೋ ಅನ್ನ ಆದರೂ ಹಾಕ್ರಿ, ಅಥವಾ ರಾತ್ರಿ ಮಾಡಿ ಮಿಕ್ಕಿರೋ ಅನ್ನ ಆದ್ರೂ ಹಾಕೋಬೋದು, ಯಾವುದಾದ್ರೂ ನಡೀತದೆ ರೀ. ನೀವು ಡೈಲಿ ಮನೆಯಲ್ಲಿ ಯಾವ ಅಕ್ಕಿ ಯೂಸ್ ಮಾಡ್ತೀರೋ ಅದರಲ್ಲೇ ಉದುರಾಗಿ ಅನ್ನ ಮಾಡಿರಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋತೇನೆ ರೀ. ಅನ್ನದಲ್ಲಿನೂ ನಾನು ಉಪ್ಪು ಹಾಕಿರೋದ್ರಿಂದ ಉಪ್ಪನ್ನು ಈಗ ಹಾಕಿಲ್ಲ ರೀ. ಕೆಲವರು ಅನ್ನದಲ್ಲಿ ಉಪ್ಪು ಹಾಕೋದಿಲ್ಲ, ನೀವು ಉಪ್ಪನ್ನು ನೋಡಿ ಹಾಕೋರಿ. ಕಡಿಮೆ ಅನ್ಸಿತ್ತಂದ್ರೆ ಇನ್ನೊಂದು ಸ್ವಲ್ಪ ಹಾಕೊಂಡು ಅಡ್ಜಸ್ಟ್ ಮಾಡ್ಕೋರಿ.
ನೋಡಿ, ಈಗ ಮಸಾಲೆ ಎಲ್ಲ ಏನಾಗೈತಿ, ನೀಟಾಗಿ ಮಿಕ್ಸ್ ಆಗಿದೆ. ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ ನಾನು. ಈಗ ಇದಕ್ಕೊಂದು ಒಗ್ಗರಣೆ ಹಾಕಿ ಒಗ್ಗರಣೆನ ಹಾಕೊಂಡ್ರಿ. ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆಗ್ಯದ. ಒಗ್ಗರಣೆಗೆ ನಾನು ಇನ್ನೊಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ತೊಗೊಂಡಿದ್ದೀನಿ ರೀ. ಎಣ್ಣೆ ಕಾಯಿದ ಮೇಲೆ ಏನು ಮಾಡ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗಷ್ಟು ಉದ್ದಿನಬೇಳೆ, ಅರ್ಧ ಸ್ಪೂನ್ ಆಗಷ್ಟು ಕಡಲೆಬೇಳೆ, ನೋಡಿ ಒಂದು ಅರ್ಧ ಸ್ಪೂನ್ ಆಗಷ್ಟು ಸಾಸಿವೆ, ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ, ಉದ್ದಿನಬೇಳೆ ಕಡಲೆಬೇಳೆ ಫ್ರೈ ಆಗಲಿ ರೀ. ಸ್ವಲ್ಪ ಲೈಟಾಗಿ ಕೆಂಪು ಕಲರ್ ಆಗಲಿ. ಒಂದು 2 ಒಣ ಮೆಣಸಿನ್ಕಾಯಿನೂ ಹಾಕಿದ್ದೀನಿ ನಾನು. ತುಂಬ ಕೆಂಪಗೆ ಬೇಡ್ರಿ, ಮತ್ತು ಕೈ ಕೈ ಹತ್ತಾವ. ಇಲ್ಲೊಂದು 2 ಸ್ಪೂನ್ ಆಗಷ್ಟು ಹುರಿದಿರೋ ಶೇಂಗಾನ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ ನೋಡಿ. ಎಲ್ಲನೂ ಫ್ರೈ ಆಗಿದೆ. ನಾನು ಗ್ಯಾಸನ್ನು ಆಫ್ ಮಾಡಿ ಹಿಂಗನ್ನು ಹಾಕ್ತಾಯಿದ್ದೀನಿ ರೀ. ಇಲ್ಲಾಂದ್ರೆ ಹಿಂಗೇನಾಗ್ತದೆ, ಬೇಗನೆ ಸೀದ್ ಹೋಗ್ತದೆ. ಆ ಬಿಸಿ ಇರೋದ್ರೊಳಗೇ ಹಿಂಗೇನಾಗ್ಬಿಡ್ತದೆ, ಫ್ರೈ ಆಗಿಬಿಡ್ತದೆ. ಈ ಒಗ್ಗರಣೆನೀಗ ಆ ಅನ್ನಕ್ಕೆ ಹಾಕೊಂಡ್ರಿ ಇದನ್ನು. ನೋಡಿ, ಈಗ ಆ ಒಗ್ಗರಣೆನ ಈ ಅನ್ನಕ್ಕೆ ಸೇರಿಸಿ ಮಿಕ್ಸ್ ಮಾಡೋಣ. ನೋಡಿ, ಈಗ ಇದು ನೀಟಾಗಿ ಮಿಕ್ಸ್ ಆಗಲಿ ರೀ. ಬೆಳಗ್ಗೆ ಗಡಿಬಿಡಿಯಲ್ಲಿ ಬ್ರೇಕ್ಫಾಸ್ಟಿಗೆ ಏನೂ ಮಾಡ್ಕೊಂಡಿಲ್ಲ, ರಾತ್ರಿ ಅನ್ನ ಮಿಕ್ಕಿತ್ತಂದ್ರೂ ಇದನ್ನು ನೀವು ಮಾಡ್ಕೋಬೋದು ರೀ. ನೋಡಿ, ನೀಟಾಗಿ ಮಿಕ್ಸ್ ಆಗಿ ರೆಡಿ ಆಗಿದೆ ರೀ. ನೋಡಿ, ನಾನು ಗ್ಯಾಸನ್ನು ಆಫ್ ಮಾಡೀನಿ, ಬರೀ ಒಗ್ಗರಣೆಯನ್ನು ಮಿಕ್ಸ್ ಮಾಡಿದ್ದೀನಿ. ನೋಡಿ, ಟೇಸ್ಟಿಯಾಗಿರುವಂಥ ನಾನು ಇದನ್ನು ಟೊಮ್ಯಾಟೊ ಪುಳಿಯೋಗರೆ ಅಂತ ಕರಿತೀನಿ ರೀ. ತುಂಬಾ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿಯೂ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಇದು ಬ್ರೇಕ್ಫಾಸ್ಟ್ಗೆ ಅಷ್ಟೇ ಅಲ್ಲ, ಲಂಚ ಡಿನ್ನರ್ಗಾದರೂ ಮಾಡ್ಕೋಬೋದು, ಅಥವಾ ಗಡಿಬಿಡಿಯಲ್ಲಿ ಮಕ್ಕಳಿಗೆ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ತುಂಬಾ ಟೇಸ್ಟಿಯಾಗಿರುವಂಥ ರೆಸಿಪಿ ರೀ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅಂತ ಹೇಳಿ ನಾನು ಕಮೆಂಟ್ ಮಾಡಿ ತಿಳಿಸ್ರಿ.